Okay, all the best. ಯಾರು ನಮ್ಮ ರಂಗನಾಥ್ ಅವ್ರು ಕರ್ಸಿದ್ದಕ್ಕೆ ಬಂದಿದ್ದೀನಿ ನಾನು. ಇವರು ಹೊಸದಾಗಿ ಫಸ್ಟ್ ಟೈಮ್ ಸಿನಿಮಾ ಇಂಡಸ್ಟ್ರಿಗೆ ಮಾಡಕ್ಕೆ ಬಂದಿದ್ದಾರೆ. ಆಲ್ the best sir, ನಿಮಗೆ ಒಳ್ಳೇದಾಗಲಿ. ಸಿ ಎ ಅಕೌಂಟೆಂಟ್ ಅಂತ ಇವರು. ಸೊ ದುಡ್ಡಿದೆ, ತೊಂದರೆ ಇಲ್ಲ. Nidradevi next door. All the all the best, all the best. ನನ್ನ blessings cinema ಇಂಡಸ್ಟ್ರಿಗೆ ಯಾವಾಗಲೂ ಎಲ್ಲ ವಿಷಯದಲ್ಲೂ ಇರುತ್ತೆ.
Sir tie ಸರ್ ಟೈಟಲ್ ನೋಡಿದಾಗ ಏನು ಅನ್ಸುತ್ತೆ ಅಂತ ಒಂದು ರೀತಿ ಡಿಫ್ರೆಂಟ್ ಆಗಿದೆ. ನೀವು ಇಡೋ ಟೈಟಲ್ಗಳು ಕೂಡ.
ಟೈಟ್ಲ್ ಗೊತ್ತಾಗಿದೆ ಈಗ ನನಗೆ. ಸರ್, ನಮ್ಗೆ ಒಳ್ಳೇದಾಗ್ಲಿ, ಬಂದಿದ್ದೀನಿ. ಆಲ್ the best sir, ಎಲ್ಲ ಒಳ್ಳೇದಾಗ್ಲಿ. ಎಲ್ಲಿ ನಮ್ಮ ಹೀರೋ ಎಲ್ಲಿ? All the best. ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
Praveen sir.
Fine, all the best ನಿಮಗೆ. ಹುಡುಗಿಯಲ್ಲಿ ಹ್ಞೂ ಆಲ್ the best ನಿಮಗೆ ರಿಷಿಕಾ ಅವರೇ. ರಿಷಿಕಾನಾ? ಓಕೆ ಓಕೆ, ಆಯ್ತಾ? ಇನ್ನೇನು ಹೇಳ್ಬೇಕು ರಂಗನಾಥ್ ಅವರು?
ಅದೇ ಸರ್, ತುಂಬಾ ಖುಷಿ ಆಗುತ್ತೆ. Nidradevi next door ಅಂತ ನಮ್ಮ ಡೈರೆಕ್ಟರ್ ಹೇಳಿದಂಗೆ ನಮ್ಮ ವಿಷ್ಣು ಸರ್ ಸಾಂಗ್ ಇಂದ ಇನ್ಸ್ಪಿರೇಷನ್ ಆಗಿ ಆ ನಿದ್ರಾದೇವಿ ಅಂತ ಒಂದು ಟೈಟಲ್ ತಗೊಂಬಂದಿದ್ದಾರೆ. ಹಾಗೆ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಟ್ರಾಮಾ ಬಾಂಡಿಂಗು ಮತ್ತೆ ಆ, ಒಂದು ಡಾರ್ಕ್ ಹ್ಯೂಮರ್ ಇರೋ ಒಂದು ಕತೆ. ಆ, ತುಂಬಾ ಖುಷಿ ಆಗುತ್ತೆ. ಇವತ್ತು ನಮ್ಮ ಮುಹೂರ್ತ ಹಾಗೂ ನಮ್ಮ ಪೋಸ್ಟರ್ ಲಾಂಚ್ ಆಗಿದೆ. ಹಾಗೆ ನಮ್ಮ ರ- ರವಿ ravichandran ಸರ್ ನಮ್ಮ ಪೋಸ್ಟರ್ನ ಲಾಂಚ್ ಮಾಡಿಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಸರ್.
ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಜೊತೆ shainshetty ಅವರು ಶೇರ್ ಮಾಡ್ತಾ ಇದ್ದಾರೆ ಸ್ಕ್ರೀನ್.
ಕರೆಕ್ಟ್. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ಒಬ್ಬ ನಿದ್ದೆ ಬರ್ದೇ ಇರೋ ಹುಡುಗ. ಹಾಗೆ shainshetty ಅವರು ಅದೇ ತರ ಒಂದು ಕ್ಯಾರೆಕ್ಟರ್. ನಾನು ಅವ್ರ ಲೈಫಲ್ಲಿ ವಿಲನ್, ಅವ್ರು ನನ್ನ ಲೈಫಲ್ಲಿ ವಿಲನ್. ಈ ತರ ಒಂದು ಟಗ್ ಆಫ್ ವಾರ್ ಅಲ್ಲಿ ಕತೆ ನಡೆಯುತ್ತೆ ಸರ್.
ಫೈನಲಿ ನಿದ್ರಾದೇವಿ ಯಾರು ಒಲಿಬೋದು ಸರ್?
<laughs> ಅದನ್ನ ನೀವು ಮೂವಿ ನೋಡಿದಾಗ್ಲೇ ಗೊತ್ತಾಗುತ್ತೆ ಸರ್.
ನಮ್ಮ ಸಿನಿಮಾ Nidradevi Next Door ಈಗ ಹತ್ರಕ್ಕೆ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ. ತುಂಬ ಹೊಸ ತರೀಕೆದು ಕತೆ ಬರೆದಿದ್ದಾರೆ ನಮ್ಮ ಡೈರೆಕ್ಟರ್ ಸುರಾಗ್ ಸಾಗರ್ ಅವರು. ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟ್ ಆಗ್ತಿದೆ. ನಾನು ಫಿಲ್ಮಲ್ಲಿ ನಿದ್ರಾ ದೇವಿ ದೇವಿ ಅಂತ ಒಂದು ಪಾತ್ರ ಮಾಡ್ತಿದ್ದೀನಿ. So yeah, hoping for the best. ದಯವಿಟ್ಟು ಫಿಲ್ಮ್ ಸಿನಿಮಾ ರಿಲೀಸ್ ಆದಾಗ ನಿಮ್ಮ ನಿಮ್ಮ ಸಪೋರ್ಟ್ ಇರಲಿ. Thank you.
First of all, Ravi sir is very kind and very grateful to him for doing what he did. So Ravi sir cinema ನೋಡಿಕೊಂಡೇ ಬೆಳೆದಿರೋದು ನಾವು. ಎಲ್ಲರಿಗೂ ಗೊತ್ತು ಅವ್ರು ಎಷ್ಟು ಡಿಫ್ರೆಂಟಾಗಿ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ಅಂತ. ಆಮೇಲೆ he was the first one who did a pan Indian film actually. So ತುಂಬ ಖುಷಿ ಆಯಿತು ಅವ್ರು ಬಂದು ನಮ್ಮ ಮುಹೂರ್ತ ಕ್ಲ್ಯಾಪ್ ಮಾಡಿದ್ದು. ಆ, ಇವತ್ತು ಲೈಕ್ ನಾವು ಈ ಸಿನಿಮಾನಲ್ಲಿ ಡಿಫ್ರೆಂಟಾಗಿ ಹೈ ಕಾನ್ಸೆಪ್ಟ್ ಟ್ರೈ ಮಾಡಿದ್ದೀವಿ. ತುಂಬ ಒಂದು ಹೈ ಕಾನ್ಸೆಪ್ಟ್ ಚಿತ್ರ. ಆಮೇಲೆ ಇಬ್ಬರು ನಿದ್ದೆ ಬರ್ ಬರ್ದೇ ಇರೋ ಹುಡುಗರ ಜೀವನದ ಬಗ್ಗೆ, ಅವರಿಬ್ರದ್ದು ಲೈಫ್ಸ್ ಇಂಟರ್ ಕನೆಕ್ಟ್ ಆಗಿ ಆಗಿರುತ್ತೆ. ಅದನ್ನ ಸಿನಿಮಾ ನೋಡ್ದ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಸೊ ಇಬ್ಬರು ಕತೆನೂ ಪ್ಯಾರಲಲ್ ಆಗಿ ಹೋಗಿ ಅವರಿಬ್ರದ್ದು ಕತೆ ಲೇಯರ್ ಬೈ ಲೇಯರ್ ರಿವೀಲ್ ಆಗ್ತಾ ಹೋಗುತ್ತೆ.
ಸರ್, ಇನ್ನು ಇಬ್ರು ಹೀರೋಯಿನ್ಗೆ ಒಬ್ರು ಹೀರೋ, ಸಾರಿ, ಇಬ್ರು ಹೀರೋಗೆ ಒಬ್ರು ಹೀರೋಯಿನ್.
ಸೊ ಇವರು ಹೇಗೆ ಇವರಿಬ್ರು ಲೈಫ್ನ ಇಂಟರ್ ಕನೆಕ್ಟ್ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನೀವು ಸಿನಿಮಾ ನೋಡಬೇಕಾಗತ್ತೆ. ಸೊ ಇವರಿಬ್ರು ಲೈಫಲ್ಲೂ ಅವರು ತುಂಬ ಒಂದು ಸಿಗ್ನಿಫಿಕೆಂಟ್ ರೋಲ್ ಪ್ಲೇ ಮಾಡ್ತಾರೆ. ಸೊ ಅದು ಏನು, ಅದು ಹೇಗಿರುತ್ತೆ ಅವರಿಬ್ರು ಅವ್ರ ರಿಲೇಷನ್ಶಿಪ್ಸು ಅನ್ನೋದನ್ನ ನೀವು ಸಿನಿಮಾ ನೋಡೇ ತಿಳ್ಕೊಬೇಕು.
ಈಗ ಸಿನಿಮಾ ಯಾವಾಗಿಂದ, ಚಿತ್ರೀಕರಣ ಯಾವಾಗಿಂದ ಶುರುವಾಗುತ್ತೆ?
ಚಿತ್ರೀಕರಣ ಇಪ್ಪತ್ತೊಂಬತ್ತನೇ ಫೆಬ್ರವರಿಯಿಂದ ಶುರು ಆಗುತ್ತೆ. Two months, March April shoot ಮಾಡ್ತಾ ಇದ್ದೀವಿ. ಒಂದು thirty eight days across two months, sixty days.
ಎಲ್ಲೆಲ್ಲ ಎಲ್ಲೆಲ್ಲಿ ಶೂಟ್ ಮಾಡ್ತಾ ಇದ್ದೀರಿ?
So ನಾವಿಲ್ಲಿ ಬೆಂಗಳೂರಲ್ಲಿ ಶೂಟ್ ಮಾಡ್ತಾ ಇದ್ದೀವಿ. ಆಮೇಲೆ ಅಂಡಮಾನ್ ಆ್ಯಂಡ್ ನಿಕೋಬಾರ್ ಐಲ್ಯಾಂಡ್ಸ್ ಒಂದು ಶೆಡ್ಯೂಲ್ ಇದೆ, ಸೊ ಅಲ್ಲೂ ಶೂಟ್ ಮಾಡ್ತಾ ಇದ್ದೀವಿ.
ಸರ್, ಇನ್ನು ಸ್ಟಾರ್ ಕಾಸ್ಟಿಂಗ್ ಅಂತ ಬಂದಾಗ ಯಾರ್ಯಾರೆಲ್ಲ ಇರ್ತಾರೆ?
ಸ್ಟಾರ್ ಕಾಸ್ಟ್ ಅಂತ ಬಂದಾಗ ಪ್ರವಿ, ರಿಷಿಕಾ, ಶೈನ್ ಬಿಟ್ಟರೆ ಸಪೋರ್ಟಿಂಗ್ ರೋಲ್ಸಲ್ಲಿ ಸು ಸುಧಾರಾಣಿ ಮ್ಯಾಮ್ ಇದ್ದಾರೆ, ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಅಲ್ಲಿ ಮಾಡಿರೋ ಶ್ರೀವತ್ಸ ಅವರಿದ್ದಾರೆ, ಆಮೇಲೆ ಶ್ರೀಧರ್ ಕೆ ಎಸ್ ಸರ್ ಇದ್ದಾರೆ. ಸೊ ಈ ಥರ ಹಲವಾರು ಸಪೋರ್ಟಿಂಗ್ ಕಾಸ್ಟ್ ಇದೆ ಸಿನಿಮಾನಲ್ಲಿ.
Thank you.
Thank you, thank you so much.
ಇವತ್ತಷ್ಟೇ, ಆ, ಈಗಷ್ಟೇ ಆ, nidradevi next door ಅನ್ನೋ ಹೊಸ ಚಲನಚಿತ್ರದ ಮುಹೂರ್ತ ನಡೀತು. ravichandran ಸರ್ ಅವ್ರು ಬಂದು ಪೋಸ್ಟರ್ನ ರಿಲೀಸ್ ಮಾಡಿದ್ರು ಹಾಗೂ ಕ್ಲಾಪ್ ಮಾಡಿದ್ರು, ಈ ಚಿತ್ರವನ್ನ ಶುರು ಮಾಡಿ ಅಂತ ಆ, ಒಂದೊಳ್ಳೆ ಆಶೀರ್ವಾದ ನೀಡಿ. ಸೊ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಇದೇ ನನ್ನ ನೆಕ್ಸ್ಟ್ ಪ್ರಾಜೆಕ್ಟ್. ಈಗ ಆ, kannada ದಲ್ಲಿ ಒಂದ್ ಎರಡು ಮೂರು ಪಿಕ್ಚರ್ ನಡೀತಾ ಇವೆ. ಅದಾದ್ಮೇಲೆ ರಿಲೀಸ್ ಆಗುವಂಥ ಚಲನಚಿತ್ರ nidradevi next door. So ಇದಕ್ಕೆ ಸಂ ಸಂಗೀತ ಸಂಯೋಜನವನ್ನ ಮಾಡಕ್ಕೆ ತುಂಬಾ ಆ, ಕುತೂಹಲ ಅನಿಸ್ತಾ ಇದೆ ನನಗೆ. ಕಥೆ ತುಂಬಾ ವಿಭಿನ್ನವಾಗಿದೆ. ಆ, ಸುರಾಗ್ ಡೈರೆಕ್ಟರ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಹಾಗೂ shainshetty ಇರೋದು, ಪ್ರವೀರ್ ಅವ್ರು ಇರೋರು, ರಿಷಿಕಾ ನಾಯಕ್ ಅವರು ಇರೋರು. ಆ, ತುಂಬಾ ಸ್ಟ್ರಾಂಗ್ ಆಕ್ಟರ್ಸ್ ಇವರೆಲ್ಲ. ರಿಷಿಕಾ ಅವ್ರ ಜೊತೆ ಅಂತೂ ಇದು ಅವರು ಜೀವನದಲ್ಲಿ ಮೂರು ಪಿಕ್ಚರ್ ಮಾಡಿದ್ರೆ ಇವತ್ತಿನವರೆಗೂ, ಅದು ಇದೇ ಮೂರನೇ ಪಿಕ್ಚರ್ ಅನ್ಸ್ತಾ ಇದೆ. ಫಸ್ಟ್ ಎರಡು ಪಿಕ್ಚರ್ಗೂ ನಾನೇ ಮ್ಯೂಸಿಕ್ ಮಾಡಿದ್ದು, ಪುರುಷೋತ್ತಮನ ಪ್ರಸಂಗ ಹಾಗೂ ಜೂನಿ ಅಂತ. ಸೊ ಅವ್ರ ಜೊತೆ ಮೂರನೇ ಪಿಕ್ಚರ್ ಜರ್ನಿ ಮಾಡ್ತಾ ಇದ್ದೀನಿ. ಅವ್ರ ಆಕ್ಟಿಂಗ್ ಸ್ಕಿಲ್ಸ್ ಆಗಿರ್ಲಿ ಅಥವಾ shainshetty ನಾವೆಲ್ಲರೂ ನೋಡಿದೀವಿ ಅವರು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಸ್ಕ್ರೀನಲ್ಲಿ ಅಂತ. ಸೊ ಸುರಾಗ್ ಅವ್ರ
ಈ ಚಿತ್ರದಲ್ಲಿ ಎಷ್ಟು ಸಾಂಗ್ ಇರುತ್ತೆ?
ಇದ್ರಲ್ಲಿ ಎರಡೇ ಹಾಡಿರೋದು ಈಗ ಸದ್ಯಕ್ಕೆ ಆನ್ ಪೇಪರ್. ಅವ್ರು ಶೂಟ್ ಮಾಡಿ ಮುಗಿಸಿ ಬಂದ್ಮೇಲೆ ಕಥೆ ನೋಡ್ತಾ, ಪಿಕ್ಚರ್ ನೋಡ್ತಾ ಇನ್ನೆಷ್ಟು ಹಾಡುಗಳು ಹುಟ್ಟುತ್ತವೆ ಏನು ಹೇಳಕ್ಕಾಗಲ್ಲ ಸದ್ಯಕ್ಕೆ. ಬಟ್ ಹೇಳಕ್ಕೆ ಎರಡು ಹಾಡುಗಳೀಗ.
ಈಗ ಈಗ ನೀವು ಮ್ಯೂಸಿಕ್ ಮಾಡೋದು ನಿದ್ರೆ ಮಾಡ್ಕೊಂಡು ಮಾಡ್ತೀರಾ, ನಿದ್ರೆ ಬಿಟ್ಟು ಮಾಡ್ತೀರಾ ಸರ್?
ಎಲ್ಲಾ ಚಿತ್ರಕ್ಕೂ ನಿದ್ರೆ ಬಿಟ್ಟೆ ಮಾಡೋದು ಕೆಲಸ, ಪ್ರೆಷರ್ ಅಷ್ಟಿರುತ್ತೆ.
ಹೌದು.
ಬಟ್ ಈ ಚಿತ್ರಕ್ಕೆ ಸ್ವಲ್ಪ ಯೋಚನೆ ಮಾಡಿ ನಿದ್ರೆ ಬಿಡ್ಬೇಕನ್ಸ್ತಾ ಇದೆ. ಓಕೆ, ನಾಲ್ಕು ದಿನ ನಿದ್ರೆ ಮಾಡಲ್ಲ, ನಾಲ್ಕು ದಿನ ಬಿಟ್ಟು ಆಮೇಲೆ ಕೂತ್ಕೋತೀನಿ. ನನ್ನ ತಲೆ ಗಲಾಟೆ ಇರೋದನ್ನ ಸಂಗೀತದ ಮೂಲಕ ಹೆಂಗ್ ತರ್ಬೋದು ಆಚೆ ಅಂತ ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕನ್ಸ್ತಾ ಇದೆ ಈಗ. ಆ, ಈ ತರ ನಾರ್ಮಲ್ ಆಗಿದ್ದು ಖುಷಿ ಖುಷಿಯಾಗಿದ್ದು ಮ್ಯೂಸಿಕ್ ಮಾಡಕ್ಕಾಗಲ್ಲ ಅನ್ಸುತ್ತೆ ಈ ಚಿತ್ರಕ್ಕೆ. ಎನಿವೆ, ಜೋಕ್ಸ್ ಅಪಾರ್ಟ್, ನೋಡ್ಬೇಕು ಯಾವ ತರ ಆ, ಸಂಗೀತ ಮೂಡಿ ಬರುತ್ತೆ ಅಂತ. ನನ್ಗೂ ಗೊತ್ತಿಲ್ಲ, ನಾನು ಕುತೂಹಲ, ಆ, ನನ್ಗೂ ತುಂಬಾ ಕುತೂಹಲ ಇದೆ.